ಒಬ್ಬ ರಾಜ ಒಂದು ಯಜ್ಞವನ್ನು ಮಾಡ್ತಿದ್ದಂತೆ. ಅದು ಬಹುದಕ್ಷಿಣ ಯಾಗ ಅಂತ ಹೆಸರು. ಆ ಯಜ್ಞದ ಕೊನೆಗೆ ಪೂರ್ಣಾಹುತಿಯ ಸಂದರ್ಭದಲ್ಲಿ ಯಾರ್ಯಾರು ಬಂದು ಏನೇನು ಕೇಳ್ತಾರೋ ಅವ್ರು ಎಲ್ಲರಿಗೂ ಕೂಡ ದಾನ ಮಾಡುವಂತಹ ವಿಶೇಷವಾಗಿರುವಂಥ ಪರ್ವ ಅದು ಆ ಯಜ್ಞದಲ್ಲಿತ್ತು. ಹಿಂಗೆ ರಾಜ ಯಜ್ಞವನ್ನು ಸಂಪನ್ನಗೊಳಿಸಿ ಐದು ದಿನಗಳ ಕಾಲ ಯಾರ್ಯಾರು ಬಂದು ಏನೇನು ಕೇಳ್ತಾರೋ ಅವ್ರು ಎಲ್ಲರಿಗೂ ಕೇಳಿದ್ದನ್ನು ಕೊಡ್ತೇನೆ ಅಂತ ಡಂಗ್ರ ಸಾರಿಸಿದ. ಯಾರ್ಯಾರು ಬಂದು ಏನೇನು ಕೇಳ್ತಾರ, ಭಾಳ ಜನ ಈಗಿರಬಾರ್ದ ರಾಜ ಅಂತಿರ್ತಾರೆ, ಈಗಿದ್ರೆ ಎಷ್ಟು ಚಲೋ ಇತ್ತು, ಹೋಗಿ ಏನು ಬೇಕಾದ್ ಕೇಳಿ ತೊಗೊಂಡು ಬರ್ಬೋದಾಗಿತ್ತಲ್ಲ ಅಂತ. ಹಿಂಗೆ ಡಂಗ್ರ ಸಾರಿಸಿದ. ಜನ ಎಲ್ಲ ಸಾಲಗಟ್ಟಿ ಕಿಕ್ಕಿರಿದು ಬರಾಕತ್ತಿದ್ರು, ಕಿಕ್ಕಿರಿದು ಬರಾಕತ್ತಿದ್ರು. ಈ ಸುದ್ದಿ ದೇವಸ್ಥಾನ ಮುಂದೆ ಕುಳಿತುಕೊಂಡು ಭಿಕ್ಷಾ ಬೇಡುವಂತಹ ಒಬ್ಬ ಭಿಕ್ಷುಕನಿಗೆ ಮುಟ್ಟಿತು. ಅವ ಅಂದ, ನಾನು ನಲವತ್ತು ಐವತ್ತು ಅರವತ್ತು ವರ್ಷ ಆತು ಇಲ್ಲೇ ಕೂತ್ಕೊಂಡು ದುಡ್ಡು ಎರಡು ದುಡ್ಡಿಗೆ ಕಾಸು ಎರಡು ಕಾಸಿಗೆ ಕೈ ಮಾಡಿ ಮಂದಿ ಕಡೆಯಿಂದ ಬೇಯಿಸ್ಕೊಂಡು ಭಿಕ್ಷಾ ಬೇಡಿ ಹೊಟ್ಟೆ ತುಂಬ್ಕೋಬೇಕು ಅಂದೆಂಥ ಕರ್ಮದ. ಇದೊಂದು ದೊಡ್ಡ ಅವಕಾಶ. ಹೋಗಿ ರಾಜನಿಗೆ ಭೇಟಿ ಆಗಿಬಿಟ್ರ ಜೀವನ ಪೂರ್ತಿ ಆರಾಮಿರುವಷ್ಟು ಏನು ಬೇಕಾದನ್ನು ಕೇಳ್ಕೊಂಡು ಈ ಭಿಕ್ಷಾ ಬೇಡು ಉದ್ಯೋಗನ ಬಂದಾಗಿಬಿಡ್ತತಿ, ಆರಾಮಿರ್ಬೋದಲ್ಲ ಅಂತ ಅನಿಸಿ ಅವನು ರಾಜನ ಹತ್ರ ಹೋಗಬೇಕು ಅಂತ ತಯಾರಾದ. ಆದ್ರೆ ಅವನ ಪರಿಸ್ಥಿತಿ ಏನಾಗಿತ್ತು ಅಂದ್ರೆ ದೇಹದ ತುಂಬೆಲ್ಲ ಕಜ್ಜಾಗಿದ್ದು, ತುರುಕಿ ಅಂತಾರಲ್ಲ, ತುರುಕೆ ಬಿಡ್ತಿತ್ತು ಆಗಾಗ ಅವನ ದೇಹಕ್ಕೆಲ್ಲ. ಕಣ್ಣ ಕುರುಡಿದ್ದು, ಕಣ್ಣು ಕಾಣಂಗಿಲ್ಲ, ಆರೋಗ್ಯವೂ ಚೆನ್ನಾಗಿಲ್ಲ. ಹೆಂಗೆ ಹೋಗಕ್ಕೆ ಸಾಧ್ಯ ಅದ ರಾಜನ ಹತ್ರ? ಹೋಗೋವ್ರಿಗೆ ಬರೋವ್ರಿಗೆ ನನ್ನ ರಾಜನ ಹತ್ರ ಕರ್ಕೊಂಡು ಹೋಗ್ರಿ, ನನ್ನ ರಾಜನ ಹತ್ರ ಕರ್ಕೊಂಡು ಹೋಗ್ರಿ ಅಂತ ಕೇಳ್ಕೊಳಕ್ ಹತ್ತಿದ. ಅದರೊಳಗನ ಒಬ್ಬವ ಪುಣ್ಯಾತ್ಮ, ನಾನು ಕರ್ಕೊಂಡು ಹೋಗ್ತೇನೆ ಬಾ ಅಂತ ಹೇಳಿ ಅವನು ಮುಟ್ಟಿಸ್ಕೊಳ್ಳಿಲ್ಲ. ಆ ಕಜ್ಜಿ ಮತ್ತೆ ಇವಾಗ ಅಂಟ್ಕೊಂಡ್ರೆ ಏನು ಮಾಡೋದು? ಅವ ಏನು ಮಾಡ್ದ ಅಂದ್ರೆ ಒಂದು ಬಡಿಗೆ ಹಿಡ್ಕೊಂಡ. ಈ ಬಡಿಗೆ ಹಿಡ್ಕೊಂಡು ನನ್ನ ಜೊತೆಗೆ ಬಾ ಅಂತ ಹೇಳ್ದ. ಮುಂದಿನ ಭಾಗ ಇವ ಹಿಡ್ಕೊಂಡ, ಹಿಂದಿನ ಭಾಗ ಭಿಕ್ಷುಕ ಹಿಡ್ಕೊಂಡ. ಅವನು ಕರ್ಕೊಂಡು ಹೋದ. ಕರ್ಕೊಂಡು ಎಲ್ಲಿ ತನಕ ಹೋದ ಅಂದ್ರೆ ಅದು ರಾಜ ಅಂದ್ರೆ ದೊಡ್ಡ ಅರಮನೆ, ಆ ಅರಮನೆಗೆ ಅದರದೇ ಆಗಿರುವಂತಹ ದೊಡ್ಡ ಕೋಟೆ ಗೋಡೆ. ಒಳಗೆ ಬರ್ಬೇಕಾದ್ರೆ ಒಂದೇ ದಾರಿ, ಎಲ್ಲ ಕಡೆಯಿಂದ ಬರೋಕೆ ಅವಕಾಶ ಇರಲಿಲ್ಲ. ಇವ ಆ ಅರಮನೆ ಹಿಂಬದಿ ಇರಲಿರುವಂಥ ಒಂದು ದೇವಸ್ಥಾನದಲ್ಲಿ ಕೂತ್ಕೊಂಡು ಭಿಕ್ಷಾ ಬೇಡ್ತಿದ್ದ. ಅರಮನೆ ಹಿಂಬದಿಯಲ್ಲಿರುವಂಥ ದೇವಸ್ಥಾನದೊಳಗೆ ಅವನು ಕರ್ಕೊಂಡು ಇವ ಬಡಿಗೆ ಹಿಡ್ಕೊಂಡು ಕರ್ಕೊಂಡು ಬಂದ. ಬಂದು ಏನು ಮಾಡಿದ ಅಂದ್ರೆ, ಆ ಅರಮನೆ ಹಿಂಭಾಗದ ಕೋಟೆ ಗೋಡೆ ಇತ್ತಲ್ಲ, ಆ ಕೋಟೆ ಗೋಡೆಗೆ ಅವನ ಕೈ ಹಚ್ಚಿಸಿ, ಈ ಗೋಡೆ ಹಿಡ್ಕೊಂಡು ಹೋಗಿ ನೀನು, ನಾನು ಬೇರೆ ಕೆಲಸದ ಹೋಗಾಮದೀನಿ, ಬಹಳ ದೂರ ಐತಿದು, ಈ ಗೋಡೆ ಹಿಡ್ಕೊಂಡು ನೀನು ಹೋಗು, ಈ ಗೋಡೆ ಎಲ್ಲಿ ಕಟ್ಟಾಗುತ್ತಲ್ಲ ಅಲ್ಲೇ ಒಳಗೆ ಹೋಗಕ್ಕೆ ದಾರಿ ಐತಿ, ಅಲ್ಲಿ ಒಳಗೆ ಹೋದಿ ಅಂದ್ರೆ ಅಲ್ಲೇ ರಾಜ ಇರ್ತಾನೆ, ನೀ ಏನು ಕೇಳ್ತಿ ಅದನ್ನು ಕೊಡ್ತಾನೆ, ತೊಗೊಂಡು ಬರ್ಬೋದು ಅಂತ ಅವನಿಗೆ ಹೇಳಿ ಗೋಡೆಗೆ ಕೈ ಹಚ್ಚಿಸಿ ಹೋಗ್ಬಿಟ್ಟವ. ಇವ ಗೋಡೆ ಹಿಡ್ಕೊಂಡು ಒಂದೊಂದು ಹೆಜ್ಜೆ ಹಿಡ್ಕೋತ ಇಟ್ಕೋತ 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 ಹೋದ. ಕಣ್ಣು ಕಾಣಂಗಿಲ್ಲ, ಆರೋಗ್ಯನೂ ಚಲೋ ಇಲ್ಲ. ಆ ಗಾಡಿನೇ ಆಧಾರ. ಹಂಗ ಕಾಲು ಸವರ್ಸ್ಕೋತ ಸವರ್ಸ್ಕೋತ ಮುಂದಕ್ಕೆ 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 ಹೋದ. ಏನಾಯ್ತು ಅವನ ಪರಿಸ್ಥಿತಿ ಅಂದ್ರೆ, ಅರ್ಧ ಗಾಡಿ ಸುತ್ತಾಶ್ ಹೋದ, ಸುತ್ತಾಶ್ ಹೋದ, ಬಾಕಲ್ ಸಮೀಪಕ್ಕೆ ಬಂದ. ಆ ಬಾಕಲ್ ಸಮೀಪಕ್ಕೆ ಬರೋದಕ್ಕೆ ಏನಾಯ್ತು ಅಂದ್ರೆ, ಅವನ ದೇಹದ ಕಜ್ಜಿ ತಿಂಡಿ ಬಿಡಕ್ಕೆ ಚಾಲು ಆಯ್ತು, ತುರುಕ್ ಚಾಲು ಆಯ್ತು ಅವನಿಗೆ. ಆ ಗಾಡಿ ಬಿಟ್ಟ. ಗಾಡಿ ಬಿಟ್ಟು ಏನು ಮಾಡಿದ ಅಂದ್ರೆ, ತನ್ನ ಕೈಯ ಮೇಯ ತುರುಸ್ಕೋ ತುರುಸ್ಕೋತ ಹೆಜ್ಜೆ ಹಾಕೋತ ಮುಂದಕ್ಕೆ ಹೋದ. ಅದು ಹೆಜ್ಜೆ ಹಾಕೋದ್ರಾಗ ಏನಾಯ್ತು ಅಂದ್ರೆ, ಅಲ್ಲೇನು ಹೋಗಕ್ಕೆ ದಾರಿ ಇತ್ತಲ್ಲ ಅದನ್ನು ದಾಟಿ ಮುಂದಕ್ಕೆ ಹೋಗ್ಬಿಟ್ಟ. ಅದನ್ನು ದಾಟಿ ಮುಂದಕ್ಕೆ ಹೋದ, ಮತ್ತೆ ತುರುಕ್ ಕಡಿಮೆ ಆಯ್ತು, ಗಾಡಿ ಕೈ ಹೆಚ್ಚಿದ, god ಹಂಗಾಯ್ತು, ಮತ್ತೆ ಸುತ್ತರಾಕ ಚಾಲು ಮಾಡಿದ. ಅವ ಹೇಳಿದ್ದಲ್ಲ, ಎಲ್ಲಿ god ಕಟ್ಟಾಕತ್ತಿ ಅಲ್ಲೇ ದ್ವಾರ ಸಿಗ್ತತಿ, ಅಲ್ಲಿಂದ ಒಳಗೆ ಹೋಗ್ಬೋದು ನೀನು ಅಂತ. ಇದು ಯಾವುದೋ ಒಬ್ಬ ಭಿಕ್ಷುಕನ ಕಥೆ ಅಲ್ಲ, ಇದು ಮನುಷ್ಯನಾಗಿ ಹುಟ್ಟಿರುವಂಥ ಪ್ರತಿಯೊಬ್ಬ ವ್ಯಕ್ತಿಯ ಕಥೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನೋದೇ ಕೋಟೆ ಗೋಡಿ, ಮನುಷ್ಯ ಜನ್ಮ ಅನ್ನೋದೇ ದ್ವಾರ. ಈ ದ್ವಾರಕ್ಕೆ ಬಂದೀವಿ ನಾವು. ಇಲ್ಲಿ ಬಂದ ಮೇಲೆ ಏನಾಗ್ಯದ ಅಂದ್ರೆ, ಇಲ್ಲಿ ಬ ಈ ದ್ವಾರದ ಒಳಗೆ ಹೋಗಬೇಕು, ಮೋಕ್ಷವನ್ನು ಪಡ್ಕೊಳ್ಬೇಕು. ಪರಮಾತ್ಮನ ಕೇಳಿದ್ದನ್ನು ಕೊಡ್ಲಿಕ್ಕೆ ಅಲ್ಲಿ ಒಳಗಡೆ ಕುತ್ಕೊಂಡನ, ನಿಂತ್ಕೊಂಡನ, ನಾವು ಅವನನ್ನು ಕಾಣಬೇಕು ಅಂತ ಹೇಳಿ ಒಳಗೆ ಹೋಗಬೇಕು. ಆದ್ರೆ ನಾವೇನು ಮಾಡಕತ್ತೀವಿ ಅಂದ್ರೆ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಸುತ್ತಾಡಿ ಸುತ್ತಾಡಿ ಕ್ವಾಟಿ ಕ್ವಾಟಿ ಸುತ್ತಿ ಹಂಗೆ ಕೊಟ್ಟು ಬಂದಲ್ಲ, ಹಂಗೆ ಅಲೆಮಾಟ ಬಂದಿರ್ತೀವಿ. ಮನುಷ್ಯ ಜನ್ಮಕ್ಕೆ ಬರ್ತೀವಿ, ಬಂದ ಕೂಡಲೇ ಇಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ ಅನ್ನುವಂಥ ಕಜ್ಜೆಗಳು ತುರ್ಸಕ್ಕೆ ಚಾಲೂ ಆಗ್ತಾವ. ಇದನ್ನು ತುರ್ಸ್ಕೋತ ಇದನ್ನು ಸರಿ ಮಾಡ್ಕೋತ ಮಾಡ್ಕೋತ ಮಾಡ್ಕೋತನ ಈ ಜನ್ಮ ಕಳೆದು ಹೋಗಿಬಿಡ್ತತಿ, ದ್ವಾರ ದಾಟಿ ಬಿಡ್ತೀವಿ. ಮತ್ತೇನು ಮಾಡ್ಬೇಕು? ಮತ್ತೆ ಚಕ್ಕರ್ ಹೊಡಿಬೇಕಲ್ಲ, ಮತ್ತು ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಸುತ್ತರ್ಬೇಕು, ಸುತ್ತರ್ಕೋತ್ ಸುತ್ತರ್ಕೋತ್ ಬರ್ಬೇಕು. ಹಿಂಗ ಎಷ್ಟು ಜನ್ಮ ತಿರುಗಿ ಬಂದೀವಿ ಅಂದ್ರೆ ಲೆಕ್ಕಿಲ್ಲ, ಲೆಕ್ಕನೇ ಇಲ್ಲ ಅಂತಾರ. ಧರೆಯನೆಲ್ಲವ ಸಣ್ಣಿಸಿ ಧೂಳಿ ಮಾಡಲು ಪರಮಾಣುಗಳೆನಿತೋ ಅನಿತು, ಒಂದೊಂದು ಜೀವರ ಬಸಿರೊಳು ಬಂದು ತಿರುಗಿ ನೀನತ್ತ ಪೋಗದಂತೆ ರಚಿಸದೆ ಸುಮ್ಮನೆ ಕಾಲವನ್ನು ಕಳೆದು ಸಾವುದು ಚಿತ್ತವೇ. ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಈ ಇಡೀ ಭೂಮಿಯನ್ನು ಕುಟ್ಟಿ ಪುಡಿ ಮಾಡಿ ತೂರಿ ಬಿಟ್ರೆ ಎಷ್ಟು ಪರಮಾಣುಗಳು ಅಕ್ಕವಲ್ಲ, ಅಷ್ಟು ಸಾರೆ ಒಂದೊಂದು ಯೋನಿಯಲ್ಲಿ ಮನುಷ್ಯ ಹುಟ್ಟಿ ಬಂದಾನ. ಇಷ್ಟೆಲ್ಲ ಯೋನಿಗಳಲ್ಲಿ ತಿರುಗಿ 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 ಕೊನೆಗೆ ಮನುಷ್ಯ ಜನ್ಮಕ್ಕೆ ಬಂದೀವಿ. ಈ ಮನುಷ್ಯ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ಬೇಕು ಅಂದ್ರೆ ಎಲ್ಲಿಗೆ ಬರಬೇಕು ಅಂದ್ರೆ ಮೊದಲು ಗುರುಗಳ ಹತ್ರ ಬರಬೇಕು, ಗುರುಗಳ ಸೇವೆಯನ್ನು ನಿಷ್ಠೆಯಿಂದ ಮಾಡಬೇಕು.